ಜಗದ್ಗುರು ಸಿದ್ಧಾರೂಢ ಯತೀಶ್ವರರ ಮೌನಮಣಿ ಗುಣರಾತಾರೂಢ ಯತೀಶ್ವರರ ಶ್ರೀಚರಣಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಣೆಗೈದು, ಶಿವಯೋಗಿತ್ರಯರ ಶ್ರೀಚರಣಗಳಲ್ಲಿಯೂ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆಗೈತ, 84ನೆಯ ಜಯಂತ್ಯೋತ್ಸವದ ವೇದಾಂತ ಪರಿಷತ್ತಿನ ಈ ಎಲ್ಲ ಸಭೆಯ ಕಾರ್ಯಕ್ರಮಗಳ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡು ಬರ್ತಾ ಇರುವಂತಹ ನಡೆದಾಡುವ ಮಾತನಾಡುವ ದೇವರೆಂಬ ವಿಖ್ಯಾತಿಯನ್ನು ಪಡೆದಂತಹ ಪರಮ ಪೂಜ್ಯ ಶ್ರೀಗಳ ಶ್ರೀಚರಣಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಣೆಗೈತ, ಬ್ರಹ್ಮವೇದಿಕೆಯಲ್ಲಿ ಉಪಸ್ಥಿತರಿದ್ದು ದರ್ಶನಾಶೀರ್ವಾದವನ್ನು ಗೈತಾ ಇರುವಂತಹ ಎಲ್ಲ ಸಂಪೂಜ್ಯರ ಶ್ರೀಚರಣಗಳಲ್ಲಿ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಸಮರ್ಪಣೆಗೈದು, ಮಾತೋಶ್ರೀಯವರ ಶ್ರೀಚರಣಗಳಲ್ಲಿ ಕೂಡ ಭಕ್ತಿಯಿಂದ ನತಮಸ್ತಕನಾಗಿ, ಅದಾವ ಮಹಾತ್ಮರ ಉಪದೇಶದ ದ್ವಾರ ಜೀವನವನ್ನು ಪಾವನವಾಗಿಸಿಕೊಳ್ಳಬೇಕೆಂಬಂತಹ ಸದಿಚ್ಛೆಯಿಂದ ಆಗಮಿಸಿರುವಂತಹ ಎಲ್ಲ ಶರಣು ತಂದೆ ತಾಯಿಗಳಲ್ಲಿ ಶರಣು ಶರಣಾರ್ಥಿಗಳು. ವೇದಾಂತ ಚಿಂತನೆಯ ಮುಖಾಂತರ ಜೀವನವನ್ನು ಪಾವನಗೊಳಿಸಿಕೊಳ್ಳಬೇಕೆಂಬುವಂತಹ ಒಂದು ಇಚ್ಛೆಯನ್ನು ಪರಮಾತ್ಮ ನಮ್ಮೆಲ್ಲರಿಗೂ ಕೊಟ್ಟಾಗ್ಯೂ, ಅನೇಕ ಶಾಸ್ತ್ರ ವೇದ ಉಪನಿಷತ್ತುಗಳ ಮುಖಾಂತರವಾಗಿ ಜೀವನಿಗೆ ಯಥಾರ್ಥವಾದಂತಹ ನಿಲುವನ್ನು ಬೋಧಿಸ್ತಾ ಬಂದಂತಹ ಅನೇಕ ಸಿದ್ಧಾಂತಗಳ ಮಧ್ಯದಲ್ಲಿ ಆದಿಗುರು ಶಂಕರ ಭಗವತ್ಪಾದರಾದರೂ ಕೂಡ ನಮ್ಮೆಲ್ಲರನ್ನ ಕುರಿತು ಜೀವನಿಗೆ ಯಾವುದರಿಂದ ಮುಕ್ತಿಯನ್ನು ಬಯಸ್ತಾ ಇದ್ದಾರೆ, ಬಯಸುತ್ತಿರುವಂತಹ ಮುಕ್ತಿ ಸಜ್ಜನ ಸಂಗತಿ ರೇಖ, ಸತ್ಪುರುಷರ ಒಂದು ಸಂಘದಿಂದಾಗಿ ಭವತಿ ಭವಾರ್ಣವ ತರಣೇ ನೌಕರ, ಈ ಒಂದು ಜನ್ಮ ಮರಣ ಎಂಬುವಂತಹ ಈ ಒಂದು ಮಹತ್ತರವಾದಂತಹ ಸಮುದ್ರ ಸಾಗರ, ಈ ಭವದಿಂದ ಪಾರಾಗಬೇಕನ್ನುವಂತಹ ಜೀವನನ ಕುರಿತು ಬಹಳ ಸುಂದರವಾಗಿ ಉಪದೇಶ ಮಾಡ್ಲಾಕತ್ತಾರೆ. ಸ್ವಾಭಾವಿಕವಾಗಿ ಜೀವನಿಗೆ ಜನ್ಮ ಮರಣವೆಂಬುವಂತಹ ಈ ಒಂದು ಸಾಗರವೆಂಬುವಂಥದ್ದು ಯಾರಿಂದಲಾಗಿ ಬಿಡಿಸ್ಲಿಕ್ಕೆ ಆಗ್ತದನ್ನುವಂಥ ಚಿಂತನೆಯಲ್ಲಿ ಜೀವ ಎಲ್ಲ ತರಹವಾಗಿ ಪ್ರಯತ್ನ ಮಾಡುವಂತಹ ಉದ್ದೇಶ ಇಷ್ಟ ಅದ.
ನಾವು ಜೀವನದಲ್ಲಿ ಎಲ್ಲ ತರಹದ ಸಂಪತ್ತನ್ನು ಸಂಪಾದಿಸ್ತೇವೆ, ಎಲ್ಲ ತರಹದ ಅಧಿಕಾರವನ್ನು ನಾವೆಲ್ಲರೂ ಕೂಡ ಅಪೇಕ್ಷೆ ಪಡ್ತೇವೆ. ಜೊತೆ ಜೊತೆಗೆ ತನ್ನ ಜೀವಿತದಲ್ಲಿ ಆಯುರಾರೋಗ್ಯ ಭಾಗ್ಯಗಳನ್ನೆಲ್ಲವನ್ನು ಕೂಡ ಅಪೇಕ್ಷೆ ಮಾಡ್ತಾನೆ. ಏನಕ್ಕಾಗಿ ಅಪೇಕ್ಷೆ ಮಾಡ್ತಾನಂದ್ರೆ ಜೀವ ಯಥಾರ್ಥವಾದಂತಹ ಸುಖವನ್ನು ಕಾಣಬೇಕು. ಸುಖ ಕಾಣುವಂತಹ ಸುಖ ಆ ಕ್ಷಣಕ್ಕೆ ಮಾತ್ರ ಇರಬಾರ್ದು, ಕಾಣುವಂತಹ ಸುಖ ಶಾಶ್ವತವಾಗಿರ್ಬೇಕಂತೇಳಿ ಜೀವ ಇಷ್ಟೆಲ್ಲ ಚಿಂತನೆ ಮಾಡಿ ಹಂಬಲಿಸ್ಲಾಕತ್ತಾನ. ಜೀವನದಾದ್ಯಂತ ಪರ್ಯಂತರವಾಗಿ ಅನಂತರವಾಗಿ ಚಿಂತನೆ ಮಾಡಿದಂತಹ ಜೀವ ತನ್ನ ಸುಖವನ್ನು ತಾನು ಕಾಣಬೇಕಂತೇಳಿ ಎಲ್ಲ ಕಡೆಗೆ ಸಂಚಾರ ಮಾಡಿದಾಗ್ಯೂ ಕೂಡ ಕಾಣುವಂತಹ ಸುಖಕ್ಕೆ ಎಷ್ಟೆಷ್ಟೋ ತರಹವಾಗಿ ವಸ್ತು ವಿಷಯ ಪದಾರ್ಥಾದಿಗಳ ಮುಖಾಂತರವಾಗಿ ಜೀವ ಚಿಂತನೆ ಮಾಡಿದ. ಆ ಚಿಂತನೆಯ ಪಥವನ್ನು ಕುರಿತು ಶಂಕರ ಭಗವತ್ಪಾದರಂತಾರ, ಎಂತಹ ಚಿಂತನೆಯ ಮುಖಾಂತರ ನೀನು ಎಲ್ಲ ತರಹದ ಸಂಪತ್ತನ್ನು ಸಂಪಾದಿಸಿದಾಗ್ಯೂ ಎಲ್ಲ ತರಹದ ಅಧಿಕಾರವನ್ನು ವಹಿಸಿಕೊಂಡಾಗ್ಯೂ ಕೂಡ ಜೀವನಿಗೆ ಬರುವಂತಹ ರೋಗವನ್ನು ಕಳೆದುಕೊಳ್ತಾನಂದ್ರೆ ಅನೇಕ ತರಹದ ರೋಗಗಳು ಬಂದಾಗ ರೋಗಕ್ಕೆ ಔಷಧ ಅದ, ಪರಂತು ಸಾವಿಗೆ ಯಾವುದೇ ತರಹದ ಔಷಧ ಇಲ್ಲ. ಸಾವಿನ ಔಷಧವೆಂಬುವಂಥದ್ದು ಎದರಿಂದಾಗಿ ರೋಗ ಬಂದದ, ಪರಂತು ಕಳೆದು ಹೋಗುವಂಥ ರೋಗಕ್ಕಿಂತಲೂ ನಾವು ಕಳೆದುಕೊಳ್ಳಲಿಕ್ಕೆ ಇಚ್ಛಿಸುವಂಥ ಭವಾರ್ಣವವಾದಂಥ ಮಹತ್ತರವಾದಂಥ ಜನ್ಮದಿಂದ ಆರಂಭವಾದಂಥ ಮಹತ್ತರವಾದಂಥ ಇದೊಂದು ಕಾಡಾಗ್ಯದ. ಎಷ್ಟು ಬಾರಿ ಹುಟ್ಟಿವಿ, ಎಷ್ಟು ಬಾರಿ ಸತ್ತೀವಿ ಗೊತ್ತಿಲ್ಲ. ನಮ್ಮ ಹುಟ್ಟು ಸಾವುಗಳ ಮಧ್ಯದಲ್ಲಿ ಅನಂತ ತರಹವಾದಂತಹ ದುಃಖಿತರಾಗುವಂತಹ ಪರಿಯನ್ನು ಕಂಡ ಈ ದುಃಖದಿಂದ ನೀ ಬಿಡುಗಡೆ ಆಗ್ಲಿಕ್ಕೆ ಬರುದಿಲ್ಲ ಅಂತಲ್ಲ, ಬಿಡುಗಡೆ ಆಗ್ಲಿಕ್ಕೆ ಬರ್ತದ. ಆ ಬಿಡುಗಡೆಗೆ ಬೇರೆ ಏನೋ ತರಹದ ಪಥಗಳಂತಲ್ಲ, ಸ್ವಾಭಾವಿಕವಾಗಿ ಈ ಬಿಡುಗಡೆಗೋಸ್ಕರ ಮನುಷ್ಯ ಎಷ್ಟೋ ಥರ ಚಿಂತನೆ ಮಾಡ್ಲಾಕತ್ತಾನ, ಎಷ್ಟೋ ಶಾಸ್ತ್ರ ಗ್ರಂಥಗಳನ್ನೆಲ್ಲವನ್ನು ಕೂಡ ಅರ್ಥೈಸ್ಕೊಳ್ಳಾಕತ್ತಾನ, ಎಷ್ಟೋ ಶ್ಲೋಕಗಳನ್ನು ಕಂಠಪಾಠ ಮಾಡಿಕೊಂಡು ಶಂಕರ ಭಗವತ್ಪಾದರಂತರ ಜೀವನದಲ್ಲಿ ಯಾವ ತರಹವಾಗಿ ಒಬ್ಬ ಸ್ವಾಭಾವಿಕವಾಗಿ ಸಾಧಕನನ್ನ ನಿಮಿತ್ತವಾಗಿಸಿಕೊಂಡು ತನ್ನದೇ ಆದಂತಹ ವ್ಯಾಕರಣಬದ್ಧವಾದಂತಹ ವಿಚಾರಗಳನ್ನು ಚಿಂತನೆ ಮಾಡುವಂಥ ವ್ಯಕ್ತಿಯನ್ನು ಕುರಿತು ನಮಗೆ ಬೋಧನೆ ಮಾಡ್ಲಾಕತ್ತಾರ. ಜೀವನವೆಂಬುವಂಥದ್ದು ಬಂದದ್ದು ಪರಮಾತ್ಮನ ನಾಮಸ್ಮರಣೆ ಮಾಡುವ ಮುಖಾಂತರ ಸುಖ ಸಿಕ್ಕೀತೆ ವಿನಃ ಈ ಎಲ್ಲ ಸಂಪತ್ತುಗಳನ್ನು ನೀ ಎಷ್ಟೇ ಸಂಪಾದಿಸು, ಎಂತಹ ವಿದ್ಯೆಯನ್ನು ಸಂಪಾದಿಸಿದಾಗ್ಯೂ ಕೂಡ ಈ ಭವಾರ್ಣವವನ್ನು, ಈ ಒಂದು ಜನ್ಮ ಮರಣ ರೂಪಕವಾದಂಥ ಈ ಸಂಸಾರದ ವೃಕ್ಷವನ್ನು ಕಳೆದುಕೊಳ್ಳಕ್ಕಾಗೋದಿಲ್ಲ. ಇದನ್ನು ಕಳೆದುಕೊಳ್ಳುವಂತಹ ಪರಿಯಲ್ಲಿ ಬಹಳ ಸುಲಭವಾದಂಥ ಉಪಾಯವನ್ನು ನಮಗೆ ಬೋಧಿಸ್ಲಾಕತ್ತಾರ. ಏನೇನೂ ಮಾಡಬೇಡ, ಯಾವ ಸತ್ಪುರುಷರ ಸಜ್ಜನರ ಸಂಘದಲ್ಲಿ ನೀವು ಒಂದು ಕ್ಷಣ ಇದ್ದರೂ ಸಾಕ, ಈ ಭವಾರ್ಣವನ್ನು ದಾಟಿಸ್ತಾರನ್ನುವಂಥ ಮಾತನ್ನು ಹೇಳಾಕ್ತಾರೆ. ಹಾಗಾದ್ರೆ ನಾವು ಓದಬೇಕಾದಂಥ ಶಾಸ್ತ್ರವಾಗಲಿ, ನಾವು ಮಾಡುವಂಥ ಚಿಂತನೆಗಳು ಈ ಯಾವುದೂ ಕೂಡ ಫಲಕಾರಿ ಅಲ್ಲೇನೋ. ಇವೆಲ್ಲ ಚಿಂತನೆಗಳನ್ನು ನಾವು ಮಾಡಿದಾಗ್ಯೂ ಸಾಧನೆಗಳನ್ನು ಮಾಡಿದಾಗ್ಯೂ ಕೂಡ ನಾವು ಈ ಸಾಧನೆಯ ಪಥದಿಂದಾಗಿ ಪಡೆಯುವಂಥ ಲಾಭವನ್ನು ಕೇವಲ ಒಂದು ಕ್ಷಣ ಒಬ್ಬ ಸತ್ಪುರುಷರ ಸಾಮೀಪ್ಯದಲ್ಲಿ ನಾವು ಕುಳಿತಾಗೂ ಕೂಡ ಸಿಗುತ್ತದೆ ಅನ್ನುವಂಥ ವಿಚಾರ. ಯಾಕಂದ್ರೆ ಸತ್ಪುರುಷರಲ್ಲಿ ಎಂತಹ ಸಾಮ್ಯವನ್ನು ಕಂಡಾರ, ಆ ಸಂಘದಲ್ಲಿ ಎಂತಹ ಇರುವಿಕೆಯನ್ನು ಕಂಡ ಶಂಕರ ಭಗವತ್ಪಾದರಂತಾರ, ಯಾವ ಸಜ್ಜನರ ಸತ್ಪುರುಷರ ಸಂಘವನ್ನು ನಾವು ಮಾಡುವ ಮುಖಾಂತರ ಸ್ವಾಭಾವಿಕ ನಾವೆಲ್ಲರೂ ಕೂಡ ಏನೋ ತರಹದ ಪರ್ಯಟನೆ ಮಾಡ್ತೀವಿ, ಅನೇಕ ತೀರ್ಥಯಾತ್ರೆಗಳನ್ನು ಮಾಡ್ತೀವಿ. ಎಲ್ಲ ಕಡೆ ಸಂಚಾರ ಮಾಡಿದಾಗ್ಯೂ ಕೂಡ ಇವತ್ತಿನ ದಿವಸ ನಾವೆಲ್ಲರೂ ಬಂದು ಸಮ್ಮಿಳಿತರಾಗೀವಿ. ಬಹಳ ಉದ್ದಣೆಯ ವಿಚಾರ ಬೇಡ. ಇಲ್ಲೆಲ್ಲರೂ ಬಂದು ಸೇರ್ಕೊಂಡ ಏನು ಬಂದು ಕುಳಿತು ಒಂದು ಸಂದರ್ಭ ನಾವು 6, 6:30ಗೆ ಬಂದು ಕುಳಿತೀವಿ. ಕುಳಿತಂಥ ಸಂದರ್ಭದಲ್ಲಿ ಯಾವಾಗ ಅಪ್ಪವ್ರು ಬಂದು ಅಪ್ಪವ್ರನ್ನ ಪರಿಪೂರ್ಣವಾಗಿ ಕಣ್ತುಂಬ ನೋಡ್ಕೊಂಡ್ರೆ ಜೀವನಕ್ಕೆ ಒಂಥರ ಭಾಳ ಸುಖ ಶಾಂತಿ ನೆಮ್ಮದಿ ಅನಿಸ್ತದಲ್ಲ ನಮಗೆ. ಇದ ಸಜ್ಜನ ಸಂಘ ಅದ, ಬೇರೆ ಯಾವುದೂ ಅಲ್ಲ. ಇಂತಹ ಸಜ್ಜನ ಸಂಘವನ್ನು ನಾವು ಯಾಕೆ ಬಯಸ್ತೀವಿ ಅಂದ್ರೆ, ಸಜ್ಜನರ ಸಂಘವದು ಹೆಜ್ಜೆಯನ್ನು ಸವಿದಂತೆ. ನಮಗೆಲ್ಲರಿಗೂ ಗೊತ್ತದ, ಯಾವ ಸತ್ಪುರುಷರ ಒಂದು ದೃಷ್ಟಿ ಕೆಲವೊಂದು ಸಂದರ್ಭದಲ್ಲಿ ಅವರು ಪರಿಪೂರ್ಣವಾಗಿ ನಮ್ಮನ್ನು ನೋಡುವ ಮುಖಾಂತರವಾಗಿ ನಮಗಾದಂತಹ ದುಃಖ ನಮ್ಗೆ ಹೇಗೆ ಕಳೆದು ಹೋಗ್ತದೋ. ಸ್ವಾಭಾವಿಕ ನಾವೆಲ್ಲರೂ ರೈತಾಪಿ ಜನರಿದ್ದೀವಿ, ಹೊಲದಲ್ಲಿ ಸಾಕಷ್ಟು ಕೆಲಸ ಮಾಡಿರ್ತೀವಿ, ಎಷ್ಟೆಲ್ಲ ಆಯಾಸ ಆಗಿರ್ತದ. ಸಮಯ ಮುಗಿದ ಮೇಲೆ ಮನೆ ಕಡೆ ಬಂದಿರ್ತೀವಿ, ಇನ್ನೇನು ಮಣಿತನ ಹೆಂಗೆ ಹೋಗಿ ನಡ್ಕೊಂಡು ಹೋಗಿ ಕೂಡ್ಬೇಕನ್ನುವಂಥ ಸಂದರ್ಭದಲ್ಲಿ ಇಷ್ಟೆಲ್ಲ ಮೈ ಭಾರವಾಗಿ ಏನಪ್ಪ ಸಾಕು ಅನ್ಸ್ಕೊಂಡು ಬಂದಾಗ ಮನೆಯಲ್ಲಿರುವಂಥ ಸಣ್ಣ ಮಗು ಬಂದ ಅಂತಹ ಆಯಾಸದಲ್ಲಿ ಬಂದ ಅಪ್ಪ ಅಂತಾಗಲಿ ಅಜ್ಜ ಅಂತಾಗಲಿ ಬಂದ ಅಪ್ಕೊಂಡ ಮೇಲೆ ಆ ವ್ಯಕ್ತಿಗೆ ಆಗುವಂಥ ಸುಖ ಹೆಂಗಿರ್ತದಂದ್ರೆ, ಆದಂಥ ಆಯಾಸವನ್ನು ಮರೆತು ಆ ಮಗುವನ್ನು ಮುದ್ದಾಡುವ ಹಾಗೆ ಯಾವ ತರಹವಾಗಿ ಈ ಸಂಸಾರ ವೃಕ್ಷದಲ್ಲಿ ಅನೇಕ ತರಹದ ಸುಖ ದುಃಖಗಳ ಗೊಂದಲಾತ್ಮಕವಾದಂಥ ಜಗತ್ತಿನಲ್ಲಿ ಮಿಂದಂಥವರು ಒಂದು ಸಂದರ್ಭದಲ್ಲಿ ಬಂದು ಸದ್ಗುರುನಾಥನ ಪಾದಸ್ಪರ್ಶ ಮಾಡಿದರೆ ಸಾಕು, ನಮ್ಮ ಜೀವನದ ಎಲ್ಲ ತರಹದ ರೋಗವನ್ನು ಕಳೆಯುವಂಥ ಸಾಮರ್ಥ್ಯ ಜಗದ್ಗುರು ಅಪ್ಪಾಜಿ ಅವರಲ್ಲಿ ಐತೆ ಅನ್ನುವಂಥ ವಿಚಾರವಾಗಿ ಕ್ಷಣಮಪಿ ಸಜ್ಜನ ಸಂಗತಿ ರೇಖಾ, ನೀ ಏನೂ ಮಾಡಬೇಡ, ಯಾವ ಶಾಸ್ತ್ರವನ್ನು ನೀನು ಅಧ್ಯಯನ ಮಾಡು ಮಾಡದೇ ಇರೋ, ಪರಂತು ಶಾಸ್ತ್ರಕ್ಕೆ ಪ್ರಮಾಣೀಭೂತವಾದಂತಹ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುನಾಥನ ಒಂದು ಕೃಪಾ ನಮಗಾದದ್ದಾದ್ರೆ, ಅವರ ಸಂಗತಿ ನಮಗೆ ಲಭಿಸಿದ್ದಾದ್ರೆ ನಮ್ಮ ಜೀವನ ಪಾವನ ಆಗ್ತದೆ ಅನ್ನುವಂಥ ವಿಚಾರವನ್ನ ಶಂಕರ ಭಗವತ್ಪಾದರು ಹೇಳಕತ್ತಾರ. ಪಾವನಕ್ಕೆ ನಾವು ಎಲ್ಲಿ ಹೋಗ್ಬೇಕಾಗಿಲ್ಲ, ಪವಿತ್ರಾತ್ಮರಾಗ್ಲಿಕ್ಕೆ ನಾವು ಎಲ್ಲಿ ಹೋಗ್ಬೇಕಾಗಿಲ್ಲ. ಒಬ್ಬ ಸತ್ಪುರುಷರ ಸಂಘದಲ್ಲಿರುವಂಥ ಸದ್ಗತಿಯನ್ನ ಒಂದು ವೇಳೆ ಪರಮಾತ್ಮನನ್ನು ಕುರಿತು ನಾವು ಪ್ರಾರ್ಥನೆ ಮಾಡಿದ್ದಾದ್ರೆ ಪರಮಾತ್ಮ ಏನೆಲ್ಲವನ್ನ ಕೊಡ್ಲಾಕತಿ ಕೊಡೋದಕ್ಕಿಂತಲೂ ಯಾವುದು ಕೊಡ್ತೀಯೋ ಬಿಡ್ತೀಯೋ, ಪರಂತು ನರಜನ್ಮವನ್ನು ಕೊಟ್ಟಿಯ, ನನಗೆ ಈ ಮನುಷ್ಯ ಶರೀರವನ್ನು ಕೊಟ್ಟಿಯ, ಈ ಮನುಷ್ಯ ಶರೀರಕ್ಕೆ ನನಗೊಂದು ವೇಳೆ ಅನುಕರಿಸ್ತಿದ್ರೆ, ನನಗೆ ಅನುಗ್ರಹ ನೀಡುವುದಾದರೆ ಬೇರೆ ಏನು ನೀಡಬೇಡ, ಒಬ್ಬ ಸತ್ಪುರುಷರ ಸಂಘವನ್ನು ನನಗೆ ಕೊಡಂತ ಯಾರ ಪ್ರಾರ್ಥನೆ ಮಾಡ್ತಾರ ಅವರು ಈ ಭವದಿಂದ ಪುನಃ ಜನ್ಮ ಮರಣ ರಹಿತರಾಗ್ತಾರ ಅನ್ನುವಂಥ ವಿಚಾರಗಳನ್ನು ಅನೇಕ ಸಂಪೂಜ್ಯರು ಕೂಡ ಬೋಧಿಸ್ತಾರ. ಅಂತಹ ಸದ್ಗುರುನಾಥನ ಕೃಪೆ ನಮ್ಮ ನಿಮ್ಮೆಲ್ಲರಿಗೆ ಆಗಲಿ ಅಂತೇಳಿ ಪ್ರಾರ್ಥಿಸ್ತಾ ನನ್ನ ವಾಣಿ ವಿರಾಮ ಕೊಡ್ತೇನೆ. ಓಂ ಶಾಂತಿ.